ವಿಧಾನಸಭಾ ಚುನಾವಣೆಗೂ ಬಂದ ನಮ್ಮ ಮನೆಯವರು ಕೆಲ ಹೇಳ್ತಾರೆ ಅಡುಗೆ ಮಾಡ ಇನ್ನೂ ಯಾಕೆ ಬರಬೇಕು ಅಂತ ನಿಮ್ಮಲ್ಲಿ ಯಾರು ಅಡುಗೆ ಮಾಡದೆ ಹಿಂಗೆ ಎಂಟರದ ಪ್ಯಾರ ಇವತ್ತು ಹೇಳ್ತಾರೆ ಕೈ ಹತ್ತಿರ ಮನೆ ನನ್ನ ಹೇಳ್ತೀವಿ ಅಡುಗೆ ಮಾಡಲ್ಲ ಅಂತ ಕೈಯತ್ ನೋಡ ಎಲ್ಲರ ಮನೆಗೂ ಅಡುಗೆ ಮಾಡ್ತಾರೆ ಹೈಟೆಕ್ ಹೈಟೆಕ್ನಾಗೆ ಇರೋರು ಎಲ್ಲ ಹೋಟ್ಲು ಕತ್ತಿಸ್ಕೊಂಡರು ಇಲ್ಲಿ ಯಾರನ್ನೆಲ್ಲ ಮಾಡ್ಕೊಂಡು ತಿನ್ನ ಅಂತ ಮಾತ್ರ ಅಡುಗೆ ಮಾಡಲ್ಲ ఇన్నెల తొంభై పర్సెంట్ ఎల్ మన కూడా అరిగే మారే మాట్ జ్ఞాపక ఇక్కడ ఈ రీతి ఆగి అభ్యర్థి అన్న కలస అది ఒ ఇది అందే ఇంటర్యాషనల్ వారి ఇవత దేశ్ మళ్ళీ ఈ రీతి ఇవతూ విమాన సంతారు పైలట్ ఆ రాకెట్ బిగ్ గడితారా మళ్ళు చంద్రక్స్ పిమ్ జిల్గణ్ మళ్ళు ఎస్ పి అడిగే ఎస్ పి అదా అదన తినో తినో ఏడా ಅಡುಗೆ ಮಾಡೋ ಅನಿಸಿಕೆ ಓಟನ್ನು ಕೊಡ್ಬೇಕು ಅಂತ ನಾನು ಬಿಡ್ತೀನಿ ಇವತ್ತು ಯಾರು ಅಡುಗೆ ಮಾಡಿ ಊಟ ಅಡುಗೆ ಮಾಡಿ ಬಳಸಿ ನಿಮಗೆ ನೀಡ್ತರ ಅವರಿಗೆ ಓಟ್ ಕೊಟ್ಟರೆ ನಿಜವಾಗ್ಲೂ ಕೂಡ ಸಾರ್ಥ ಆಗ್ತದೆ ಒಗ್ಗಟ್ಟಾರ ಇದು ಒಂದು ನಮಗೆ ಆನೆ ಬಲ ಬಂದಂಗೆ ಜಗಳ ಕ್ಷೇತ್ರದಲ್ಲಿ ಸುಮಾರು ಗರಿಷ್ಠ ಆದರೂ ಕೂಡ ಐವತ್ತರಿಂದ ಅರವತ್ತು ಸಾವಿರ ಲೀಡು ಹೊರಸಲ್ಲಿ ಮಾಡಬೇಕು ಆವಾಗ ಅಡುಗೆ ಮಾಡೋ ಎನ್ಸಿಗೆ ಏನು ಅಂತ ಬೆಲೆ ಗೊತ್ತಾಗ್ಬೇಕಾದ್ರೆ ಆ ಕೆಲಸವನ್ನ ನೀವು ಮಾಡಿ ತೋರಿಸ್ಬೇಕು ಅದರಿಂದ ನಿಮ್ ಶಕ್ತಿ ಹೆಚ್ಚಾಗ್ತದೆ ಬೆಂಗಳೂರಿನಿಂದ ಮಂಗಳೂರವರೆಗೆ ಬೀದರ್ನಿಂದ ಚಾಮರಾಜನಗರದವರೆಗೆ ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ ಕರ್ನಾಟಕ